ಬಡವರ ಮೇಲೆ, ಕೂಲಿ ಕಾರ್ಮಿಕರ ಮೇಲೆ ಖಾಸಗಿ ಫೈನಾನ್ಸ್ಗಳ ಕಿರುಕುಳ. ಫೈನಾನ್ಸ್ಗಳ ಕಿರುಕುಳಕ್ಕೆ ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿ ರಾಣೆಬೆನ್ನೂರು ತಹಸೀಲ್ದಾರ ಕಚೇರಿ ಮುಂದೆ ಪ್ರತಿಭಟನೆ. ಖಾಸಗಿ ಫೈನಾನ್ಸ್ನಿಂದ ಆಗುತ್ತಿರುವ ಕಿರುಕುಳ ತಡೆಯುವಂತೆ ರಾಣೆಬೆನ್ನೂರು ತಾಲೂಕಿನ ಕೆಲವು ಗ್ರಾಮದ ಮಹಿಳೆಯರು ರಾಣೆಬೆನ್ನೂರು ತಹಸೀಲ್ದಾರ್ ಸುರೇಶ್ ಕುಮಾರ್ ಟಿ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ರಾಣೆಬೆನ್ನೂರು ತಾಲೂಕಿನಾದ್ಯಂತ ಇತ್ತೀಚೆಗೆ ತಲೆ ಎತ್ತಿರುವ ಕೆಲವು ಖಾಸಗಿ ಫೈನಾನ್ಸ್ಗಳು ಜನರಿಗೆ ಸಾಲ ನೀಡಿ ಅದರಿಂದ ದುಪ್ಪಟ್ಟು ವಸೂಲಿ ಮಾಡುತ್ತಿದ್ದಾರೆ.
ಇದೀಗ ಮುಂಗಾರು ಮಳೆಯಿಂದ ಚೇತರಿಸಿಕೊಳ್ಳುತ್ತಿರುವ ಪರಿಸ್ಥಿತಿಯಲ್ಲಿ ಮುಂದೆ ಬೆಳೆ ಚೆನ್ನಾಗಿ ಬಂದರೆ ಸಾಲ ತೀರಿಸುತ್ತೇನೆ, ಕಾಲಾವಕಾಶ ಕೊಡಿ ಎಂದರೂ ಕೇಳುತ್ತಿಲ್ಲ. ಗ್ರಾಮೀಣ ಭಾಗದ ಅಮಾಯಕ ಹೆಣ್ಣು ಮಕ್ಕಳ ಆಧಾರ್ ಕಾರ್ಡ್ ಬಳಸಿ ಹಣ ಪಡೆಯುತ್ತಿದ್ದಾರೆ. ಇದರಿಂದ ಮನೆಯಲ್ಲಿದ್ದ ಗಂಡಂದಿರಿಗೂ ಕಿರಿಕಿರಿ ಆಗುತ್ತಿದೆ. ಆದ್ದರಿಂದ ಗ್ರಾಮದ ಹೆಣ್ಣು ಮಕ್ಕಳು ತಮ್ಮ ಆಧಾರ್ ಕಾರ್ಡ್ ಕೇಳುವವರೆಗೂ ನೀಡದಂತೆ ಹಾಗೂ ಖಾಸಗಿ ಫೈನಾನ್ಸ್ಗಳಲ್ಲಿ ಯಾರಿಗೂ ಹಣ ನೀಡಲು ಮುಂದಾಗದಂತೆ ಜಾಗೃತರಾಗುವಂತೆ ಅಧಿಕಾರಿಗಳು ವ್ಯವಸ್ಥೆ ಮಾಡಬೇಕು. ಇದರಿಂದ ಕಿರುಕುಳ ನೀಡುತ್ತಿರುವ ಇಂತಹ ಖಾಸಗಿ ಫೈನಾನ್ಸ್ ವ್ಯಕ್ತಿಗಳನ್ನು ಕರೆಸಿ ಅವರ ನಿಯಮಾನುಸಾರವಾಗಿ ವಸೂಲಿ ಮಾಡುವಂತೆ ತಿಳಿಸಬೇಕು. ಸಾಲ ಮರುಪಾವತಿಗೆ ಕಾಲಾವಕಾಶ ನೀಡಬೇಕು ಎಂದು ರೈತ ಮುಖಂಡ ಹನುಮಂತಪ್ಪ ಕಬ್ಬಾರ್ ಸೇರಿದಂತೆ ಹಲವಾರು ಮಹಿಳೆಯರು ಮನವಿಯಲ್ಲಿ ಆಗ್ರಹಿಸಿದರು.
ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಆಗಿರ್ತಕ್ಕಂಥ ರಾಣೆಬೆನ್ನೂರು ನಗರದಲ್ಲಿ ಏನು ಖಾಸಗಿ ಫೈನಾನ್ಸರ್ ಅವರ ಏನು ಕಿರುಕುಳದಿಂದ ಇವತ್ತು ನೊಂದ ಕುಟುಂಬದಿಂದ ಇವತ್ತು ರಾಣೆಬೆನ್ನೂರು ನಗರದಲ್ಲಿರ್ತಕ್ಕಂಥ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದಾವೆ. ಏನಪ್ಪಾ ಅಂದ್ರೆ ಕಳೆದ ಹತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏನು ಗುಡ್ಡದ ಬೇವನಹಳ್ಳಿಯ ನೊಂದ ಮಹಿಳೆಯರ ವತಿಯಿಂದ ನಾವು ಮನವಿಯನ್ನು ಕೊಟ್ಟಿದ್ವಿ ತಾಲೂಕು ದಂಡಾಧಿಕಾರಿಗಳಿಗೆ. ಆದ್ರೆ ತಾಲೂಕು ದಂಡಾಧಿಕಾರಿಗಳು ಆ ಲೇಟ್ ಮಾಡಿದ್ದರಿಂದ ಅವ್ರಿಗೆ ಫೋನ್ ಮಾಡಿ ಯಾವುದೇ ಒಂದು ಸಂದೇಶವನ್ನು ರವಾನೆ ಮಾಡದ ಹಿನ್ನೆಲೆಯಲ್ಲಿ ಅವರು ಫೈನಾನ್ಸ್ನವರು ಸಾಕಷ್ಟು ಈ ಮನವಿ ಕೊಟ್ಟು ಹೋದ ನಂತರ ಯಾವ ಡಿ ಸಿ ಬರ್ತಾರ, ಯಾವ ತಹಸೀಲ್ದಾರ್ ಬರ್ತಾರ, ಯಾರು ಬಂದ್ರು ನಾವು ಬಿಡೋದಲ್ಲ, ದುಡ್ಡು ಕಟ್ಟಲೇಬೇಕು ಅಂತ ಹೇಳಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಹನ್ನೊಂದು ಹನ್ನೊಂದುವರೆ ಮಟ್ಟ ಮನೆ ಮುಂದೆ ಕುತ್ಕೊಂಡು ಅವಮಾನಗೊಳಿಸಿದಂತ ಪ್ರಕರಣಗಳು ಹಿನ್ನೆಲೆಯಲ್ಲಿ ನಾವು ಇವತ್ತು ನೊಂದ ಕುಟುಂಬದೊಂದಿಗೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಏನಪ್ಪಾ ಅಂತಂದ್ರೆ ಫೈನಾನ್ಸ್ನವರು ದುಡ್ಡು ಕೊಟ್ಟ ನಂತರ ಕೇಳಿ ಅವ್ರಿಗೆ ನೋಟಿಸ್ ಕೊಟ್ಟು ಅವರಿಗೆ ಕಾನೂನು ನಿಯಮಗಳ ಪ್ರಕಾರ ಮಾಡಬೇಕು. ಆದ್ರೆ ಇವನ್ನೆಲ್ಲ ಕಾನೂನುಗಳನ್ನ ಗಾಳಿಗೆ ತೂರಿ ಇವತ್ತು ನೊಂದ ಕುಟುಂಬಗಳಿಗೆ ಮರ್ಯಾದೆ ತೆಗೆಯುವಂತ ವ್ಯವಸ್ಥೆಯಲ್ಲಿ ನೀವು ಸತ್ರು ನಾವು ದುಡ್ಡು ಕಟ್ಟಿ ಕಟ್ಸಿರೋ ಮಟ್ಟ ಬಿಡೋದಿಲ್ಲ, ನೀವು ಕಿಡ್ನಿ ಮಾರಿರ ಕಟ್ರಿ, ನೀವು ಆತ್ಮಹತ್ಯೆ ಮಾಡ್ಕೊಳ್ರಿ, ನೀವು ಏನ್ ಬೇಕಾದ್ ಮಾಡ್ಕೊಳ್ರಿ, ಯಾರಿಗಾರ ಯಾಕೆ ಕೇಳ್ಕೊಳ್ರಿ, ನಮಗೆ ದುಡ್ಡು ಕಟ್ಬೇಕಂತ ಹೇಳಿ ಅವರು ಇಲ್ಲ ಸಲದ ಮಾತುಗಳನ್ನಾಡಿ ಇವತ್ತು ಹಳ್ಳಿಗಳಲ್ಲಿ.